ಆ, ಇತ್ತೀಚೆಗೆ ಯಾರೋ ಒಬ್ಬ ಮುಸುಕುದಾರಿ ಹೋಗಿ ನಾನು ಆ, ಇಷ್ಟು ಹೆಣಗಳನ್ನ ಹೂತಿದ್ದೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಮ್ಯಾಜಿಸ್ಟ್ರೇಟ್ ಏನ್ ಮಾಡ್ತಾರೆ, ತನಿಖೆ ಮಾಡಿ ಅಂತ ಕೊಡ್ತಾರೆ. ಆಮೇಲೆ ಒಂದು ಕ್ಲಾರಿಟಿ ಬರಲಿ ಅಂತೇಳಿ ನಮ್ಮ ಸರ್ಕಾರ ಒಂದು ಎಸ್ ಐ ಟಿ ಮಾಡಿದೆ. ಆ, ಅಲ್ಲಿ ಏನು ಸಿಕ್ಕಿಲ್ಲ. ಆಮೇಲೆ ನಿನ್ನೆ ಬಿ ಜೆ ಪಿಯವರು ಅಲ್ಲಿ ಸದನದಲ್ಲೂ ಕೂಡ ಮಾಡಿದ್ರು. ಆಮೇಲೆ ನಾವು ಕಾಂಗ್ರೆಸ್ ಬಿ ಜೆ ಪಿಯವ್ರಿಗಿಂತಲೂ ಹೆಚ್ಚು ಕಾಂಗ್ರೆಸ್ನವರು ಧರ್ಮಸ್ಥಳಕ್ಕೆ ಹೋಗೋದು. ಅದನ್ನೇನು ಅದರಲ್ಲೇನು ಆ, ಇದೇನೇ ಇಲ್ಲ. ಹೆಚ್ಚು ಭಕ್ತರು ಬರೀ ನಮ್ಮ ರಾಜ್ಯದಲ್ಲೇ ಅಲ್ಲ, ಮಂಜುನಾಥನ ಭಕ್ತರು ಆ, ನಮ್ಮ ರಾಜ್ಯದಲ್ಲೇ ಅಲ್ಲ, ಸುತ್ತಮುತ್ತಲ ರಾಜ್ಯಗಳಿಂದ ಕೂಡ ಬಂದು ಹೋಗ್ತಾರೆ. ಸೊ ಏನಾಗುತ್ತೆ, ವ್ಯಾಪಕವಾಗಿ ಈಗ ಇದು ಬಂದ್ಬಿಟ್ಟಿದೆ, ಯಾವುದು ಯೂಟ್ಯೂಬರ್ಸು ಮನ್ಸಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಬೇರೆ ಕೋಮ್ನವರಲ್ಲ, ನಮ್ಮ ಹಿಂದೂ ಸಮಾಜದವರೇ ಮಾತಾಡ್ತಾ ಇರ್ತಾರೆ. ಆ ಸುಮ್ಮನೆ ಏನಾಗುತ್ತೆ, ಒಂದು ಧರ್ಮಸ್ಥಳದ ಈಗ ಧರ್ಮಸ್ಥಳ ಮಂಜುನಾಥನ್ ಯಾಕೆ ತರಬೇಕು ಇದಕ್ಕೆ, ಅಣ್ಣಪ್ಪನ್ ಯಾಕೆ ತರಬೇಕು, ಧರ್ಮಾಧಿಕಾರಿಗಳನ್ನ ಯಾಕೆ ತರಬೇಕು? ಯಾರೋ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಆಗಲಿ, ತಪ್ಪು ಮಾಡಿದವ್ರ ಮೇಲೆ ಆಗಲಿ. ಆದರೆ ಸಿ ಬಿ ಐ ತನಿಖೆ ಆಯಿತು, ಅದರಲ್ಲಿ ಯಾರು ಆ, ಸಾಕ್ಷಿಗಳಿಲ್ಲ ಅಂತೇಳಿ ಕೇಸು ಬಿಟ್ಬಿಟ್ರು. ಈಗ ಒಂದು ಕ್ಲಾರಿಟಿ ಸೋಮವಾರ ಪರಮೇಶ್ವರ್ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಹಿಂದೆ ಸರಿ ಹೇಳ್ತೀನಿ, ಕಾಂಗ್ರೆಸ್ನವರು, ಕಾಂಗ್ರೆಸ್ ಏನು ಮ- ಮಂಜುನಾಥನ ಭಕ್ತರು ಬಿ ಜೆ ಪಿಯವರಿಗಿಂತ ಕಾಂಗ್ರೆಸ್ಸಲ್ಲೇ ಜಾಸ್ತಿ ಇದ್ದಾರೆ.